ದಿನ ಪ್ರಗತಿಪರ ಸಂಘಟನೆ ಒಕ್ಕೂಟ ಟೌನ್ ಹಾಲ್, ತುಮಕೂರು ಟೌನ್ ಹಾಲ್ನಲ್ಲಿ ಒಂದು ಪ್ರತಿಭಟನೆ ಮಾಡಿ, ಏನು ಬಾಂಗ್ಲಾದೇಶದಲ್ಲಿ ಏನು ಹಿಂದೂಗಳ ಹತ್ಯೆ ನಡೀತಾ ಇದೆ, ಅಲ್ಲಿನ ಅಲ್ಪಸಂಖ್ಯಾತರ ಹತ್ಯೆ ನಡೀತಾ ಇದೆ, ಅದನ್ನು ವಿರೋಧಿಸಿ ಅದನ್ನು ಖಂಡಿಸ್ತೇವೆ. ನಮ್ಮ ಪ್ರಗತಿ ಪ್ರಗತಿಪರ ಸಂಘಟನೆ ಅದನ್ನು ಖಂಡಿಸ್ತದೆ. ಅದೇ ರೀತಿ ನಮ್ಮದು ಯಾವುದೇ ದೇಶದಲ್ಲಾಗಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡುವುದು ಇದು ಸಹಜ ಒಂದು ರೀತಿಯ ತನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಲಿಕ್ಕೆ ಈ ಥರ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲೂ ನೋಡಿ, ಅಲ್ಪಸಂಖ್ಯಾತರ ಮೇಲೆ ಹಲ್ಲೆ ಮಾಡಿ ಅವರು ಅಲ್ಪಸಂಖ್ಯಾತರನ್ನು ವಿರೋಧಿಸಿ, ಇನ್ನು ನಮ್ಮ ಇರುವಂತಹ ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತರನ್ನು ವಿರೋಧಿಸೇ ಸರ್ಕಾರ ರೂಪಿಸಿದೆ. ಇಂಥ ಸಮಯದಲ್ಲಿ ನಾವು ಬಾಂಗ್ಲಾದೇಶದ ಏನು ನಮ್ಮ ಒಂದು ಹಿಂದೂ ಬ್ರದರ್ನ ಕೊಲೆ ಆಗಿದೆ, ಅದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತೇವೆ. ಈ ರೀತಿ ಕೃತ್ಯ ಭೂಮಿಯ ಮೇಲೆ ಎಲ್ಲೂ ಆಗಬಾರ್ದಂತ ಆ ಕೃತ್ಯಕ್ಕೆ ಖಂಡಿಸ್ತಾ, ನಮ್ಮ ದೇಶದಲ್ಲಿ ನಮ್ಮ ಎಲ್ಲರೂ ಎಚ್ಚೆತ್ತುಕೊಂಡು ಜನರು ಇರೋದನ್ನು ವಿರೋಧಿಸಿ ನಮ್ಮ ಸರ್ಕಾರಗಳ ಗಮನಕ್ಕೆ ತರಬೇಕು. ಇಂಥ ಕೃತ್ಯ ಮತ್ತೆ ಎಲ್ಲೂ ಆಗಬಾರ್ದು ಅಂತ ನಮ್ಮ ಆಸೆ. ನಮ್ಮ ದೇಶದಲ್ಲಿ ನಡೆದಂತಹ ಕೃತ್ಯಗಳ ಸಮಯದಲ್ಲಿ ನಾವು ನೋಡಬೇಕಂದ್ರೆ ಇಲ್ಲಿ ಅಮಾಯಕರನ್ನು ಕೊಂದಿದ್ರು. ಅದೇ ರೀತಿ ಬಾಂಗ್ಲಾದೇಶದಲ್ಲೂ ಕೂಡ ಅಮಾಯಕರನ್ನು ಕೊಂದು ಅವರು ಈ ಕೃತ್ಯ ನಡೆಸಿದ್ದಾರೆ. ಅದಕ್ಕಾಗಿ ಈ ಭೂಮಿ ಮೇಲೆ ಎಲ್ಲೇ ಇಂಥ ಕೃತ್ಯ ನಡೀಲಿ ಅರ ಅದನ್ನು ವಿರೋಧಿಸಬೇಕು, ಶಾಂತಿ ನೆಲೆಸಬೇಕು. ಅಮಾಯಕರನ್ನು ಕೊಲ್ಲುವಂತಹ ಈ ನೀತಿ ರಾಜಕಾರಣಿಗಳು ಬಿಡಬೇಕು. ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡೋದನ್ನು ನಿಲ್ಲಿಸಬೇಕಂತ ನಾವು ಈ ಪ್ರಗತಿಪರ ಸಂಘಟನಾ ವತಿಯಿಂದ ಕೇಳ್ಕೊಳ್ತೇವೆ. ಈ ಮಾನ್ಯತಾ ಪಾಟೀಲ್ ಕೊಲೆ ಮತ್ತು ಇದೇ ರೀತಿ ಇವತ್ತು ಕೂಡ ಮಂಗಳೂರಿನಲ್ಲಿ ಮಾಂಸದ ವಿಷಯದಲ್ಲಿ ಒಂದು ದೌರ್ಜನ್ಯ ಇವತ್ತು ಕೂಡ ನಡೆದಿದೆ. ಉನ್ನ ಉನ್ನ ಅತ್ಯಾಚಾರಿಗಳಿಗೆ ಬಿಟ್ಟಿರುವಂಥ ಕಾಲ. ಇದೇ ರೀತಿ ನಮ್ಮ ಬಲ್ಖೀಸ್ ಬಾನು ರೇಪ್ ಕೆ ಪ್ರಕರಣದಲ್ಲಿ ಇದ್ದಂತಹ ಎಲ್ಲ ಆರೋಪಿಗಳಿಗೆ, ಅದು ಅವರು ಬ್ರಾಹ್ಮಣರು ಏನು ಸಾಚಾಗಳು ಅಂತ ಅವ್ರಿಗೆ ಬಿಟ್ಟಂತ ಇದೆಲ್ಲ ಮತ್ತೆ ಸುಪ್ರೀಂ ಕೋರ್ಟ್ ಒಳಗೆ ಹಾಕಿದ್ದೆ. ನಾವು ನಮ್ಮ ಭಾರತದ ನ್ಯಾಯಾಲಯಕ್ಕೆ ಗೌರವಿಸ್ತೇವೆ. ನಮ್ಮ ಎಲ್ಲ ನಮ್ಮ ನ್ಯಾಯಾಲಯಗಳು ಸರಿಯಾಗಿ ಇದನ್ನು ರಕ್ಷಣೆ ಮಾಡುತ್ತೆ. ಅಲ್ಪಸಂಖ್ಯಾತರಾಗಲಿ ಯಾರೇ ಪೀಡಿತರಾಗಲಿ ಅವರು ರಕ್ಷಣೆ ಮಾಡುತ್ತೆ ಅಂತ ನಾವು ಆಶಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.